ನಮಸ್ತೆ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಲೋಕಸಭೆ ಎಲೆಕ್ಷನ್ ಆದ್ಮೇಲೆ ದೇಶಾದ್ಯಂತ ಪ್ರಧಾನಿ ನರೇಂದ್ರ ಮೋದಿ ಅವರ ಜನಪ್ರಿಯತೆ ಕಮ್ಮಿ ಆಗಿದೆ ಅಂತ ವಿರೋಧ ಪಕ್ಷಗಳ ಇಂಡಿ ಒಕ್ಕೂಟದ ನಾಯಕರು ಆರೋಪ ಮಾಡ್ತಾನೆ ಬರ್ತಾ ಇದ್ದಾರೆ. ಯಾಕಂದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ BJP ಮಟ್ಟಿಗೆ ಏನಾಯಿತು, ಎಲ್ಲೆಲ್ಲಿ ಎಲೆಕ್ಷನ್ಸ್ ಆಯಿತು, ಅಲ್ಲಿನ ರಿಸಲ್ಟ್ಸ್ ಯಾವ ರೀತಿಯಾಗಿ ಪರಿಣಾಮವನ್ನು ಉಂಟು ಮಾಡ್ತು ಅನ್ನೋದಕ್ಕೆ ಮೋದಿ ಅಲೆ ಕಮ್ಮಿ ಆಗ್ತಾ ಇದೆ ಅನ್ನುವಂಥ ವಿಚಾರವನ್ನ ವಿಪಕ್ಷಗಳು ಮುಂದೆ ಇಡ್ತಾ ಬಂದ್ವು. ಆದರೆ ಮಹಾರಾಷ್ಟ್ರ ಹಾಗೆ Haryana ವಿಧಾನಸಭಾ ಚುನಾವಣೆಯಲ್ಲಿ BJP ಗೆಲುವಿನೊಂದಿಗೆ ಪ್ರಧಾನಿ ಮೋದಿ ಅವರ ಜನಪ್ರಿಯತೆ ಕಮ್ಮಿ ಆಗಿಲ್ಲ ಅನ್ನೋದ್ರ ಬಗ್ಗೆ ಒಂದು ಸಮೀಕ್ಷೆ ಹೊರಬಿದ್ದಿದೆ. ಮ್ಯಾಟ್ರಿಜ್ ಸಮೀಕ್ಷೆ ಈ ಒಂದು ವರದಿಯಲ್ಲಿ ಏನೇನು ಹೇಳಿದೆ, ಯಾವೆಲ್ಲ ಅಂಶಗಳನ್ನ ಉಲ್ಲೇಖ ಮಾಡಿದೆ, ಮೋದಿ ಅಲೆ ಇನ್ನೂ ಕಮ್ಮಿ ಆಗಿಲ್ಲ ಅನ್ನೋದಕ್ಕೆ ಯಾವ್ಯಾವ ಅಂಶಗಳು ಪೂರಕವಾಗತ್ತೆ, at the same time Rahul Gandhi ಅವರ ಒಂದು ವರ್ಚಸ್ಸು ಯಾವ ರೀತಿಯಾಗಿ ಇದೆ ಅನ್ನೋದ್ರ ಬಗ್ಗೆ ಕೂಡ ಒಂದಷ್ಟು ಅಂಶಗಳನ್ನ ತಿಳಿಸಿದೆ. ಸೊ ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ, ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಹಾಗೆ ಇನ್ನೂ ಕೂಡ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಎಲೆಕ್ಷನ್ ಅಲ್ಲಿ ಪಕ್ಷದ ಜನಪ್ರಿಯತೆಯ ನಡುವೆ ಕೂಡ ಭಾರತೀಯ ಜನತಾ ಪಕ್ಷ ಹಾಗೆ ಅದರ NDA ಮೈತ್ರಿಕೂಟ ಕಡಿಮೆ ಸಾಧನೆಯನ್ನ ತೋರಿಸಿದ್ದನ್ನ ನೋಡಿದೀವಿ. ಇದನ್ನ ವಿಪಕ್ಷಗಳು ಪ್ರಧಾನಿ ನರೇಂದ್ರ ಮೋದಿಯವರ ಜನಪ್ರಿಯತೆ ಕಮ್ಮಿ ಆಗ್ತಾ ಇದೆ ಅಂತಾನೆ ಬಿಂಬಿಸಿದ್ವು. ಆದ್ರೆ ಮಹಾರಾಷ್ಟ್ರ ಹಾಗೆ Haryana ದಲ್ಲಿ BJP ಹಾಗೆ ಅದರ ಮೈತ್ರಿ ಪಕ್ಷ ಗೆಲುವಿನತ್ತ ದಾಪುಗಾಲು ಹಾಕಿ ಸುಭದ್ರ ಸರ್ಕಾರಗಳನ್ನ ರಚನೆ ಮಾಡ್ತು. ಈ ರಾಜ್ಯಗಳಲ್ಲಿ BJP ಯ ಮಹತ್ವದ ಗೆಲುವಿಗೆ ಕಾರಣ ಏನು ಅನ್ನೋದ್ರ ಬಗ್ಗೆ ಕೆಲವು ಇನ್ಸೈಡ್ ಇನ್ಫಾರ್ಮೇಶನ್ ಅನ್ನ ಕೊಟ್ಟಿದೆ. ಮ್ಯಾಟ್ರಿಸ್ ಸಮೀಕ್ಷೆ ಪ್ರಕಾರ ಮಹಾರಾಷ್ಟ್ರ Haryana ದಲ್ಲಿ ಚುನಾವಣೆ ನಡುವೆ ಮತದಾರರ ಭಾವನೆಯಲ್ಲಿ ಬದಲಾವಣೆಗಳನ್ನ ಈ ಸಂಸ್ಥೆ ಪತ್ತೆ ಮಾಡಿ ವರದಿಯನ್ನ ರೆಡಿ ಮಾಡಿರೋದು. ಸೊ BJP ಹಾಗೆ ಅದರ ಮೈತ್ರಿಕೂಟಗಳ ಗೆಲುವಿನ ಹಿಂದಿನ ಶಕ್ತಿ ಪ್ರಧಾನಿ ಮೋದಿ ಅಂತ ಹೇಳಿದೆ. ಎರಡು ರಾಜ್ಯಗಳ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ಹಾಗೆ ಅದರ ಮೈತ್ರಿಕೂಟದ ಗೆಲುವಿನ ಹಿಂದಿನ ಶಕ್ತಿ ಪ್ರಧಾನಿ ಮೋದಿ ಅವರ ಜನಪ್ರಿಯತೆಯೇ ಕಾರಣ ಅಂತ ಸಮೀಕ್ಷೆ ಹೇಳಿದೆ. ಮೋದಿ ಅವರ ಪ್ರಭಾವದ ಮುಂದೆ ಕಾಂಗ್ರೆಸ್ ನೇತೃತ್ವದ ಪ್ರತಿಪಕ್ಷಗಳು ಯಾವುದೇ ಸವಾಲನ್ನ ಎಫೆಕ್ಟಿವ್ ಆಗಿ ಫೇಸ್ ಮಾಡಿಲ್ಲ ಅಂತ ಅನೇಕ ಅಂಶಗಳನ್ನ ವರದಿಯಲ್ಲಿ ತಿಳಿಸಿದೆ. ಮ್ಯಾಟ್ರಿಸ್ ಸಮೀಕ್ಷೆ ಈ ವರದಿಯನ್ನ ರೆಡಿ ಮಾಡಿದ್ದು ಈ ನವೆಂಬರ್ ಇಪ್ಪತ್ತೈದರಿಂದ ಡಿಸೆಂಬರ್ ಹದಿನಾಲ್ಕು ಇದೇ ವರ್ಷದಲ್ಲಿ ಮಾಡಿದಂತ ಸಮೀಕ್ಷೆ ಇದು. ಮಹಾರಾಷ್ಟ್ರದಲ್ಲಿ ಎಪ್ಪತ್ತಾರು ಸಾವಿರದ ಎಂಟುನೂರ ಮೂವತ್ತು ಹಾಗೆ Haryana ದಲ್ಲಿ ಐವತ್ಮೂರು ಸಾವಿರದ ಆರುನೂರ ನಲವತ್ತೇಳು ಮಾದರಿ ಗಾತ್ರದೊಂದಿಗೆ ಈ ಸಮೀಕ್ಷೆಯನ್ನ ಮಾಡಲಾಯಿತು. ಅದರಲ್ಲಿ ಸಂವಿಧಾನ ಬದಲಾವಣೆ ಅನ್ನುವ ಕಾಂಗ್ರೆಸ್ ಹಾಗೆ ಅದರ ಮೈತ್ರಿಕೂಟದ ನಿರೂಪಣೆಯ ಲಾಭ ಪಡೆಯೋದಕ್ಕೆ ಫೇಲ್ಯೂರ್ ಆಯಿತು ಅನ್ನೋದನ್ನು ಕೂಡ ಈ ಸಮೀಕ್ಷೆಯಲ್ಲಿ ತಿಳಿಸಿದೆ. ಹಾಗಾದ್ರೆ ಮ್ಯಾಟ್ರಿಸ್ ಸಮೀಕ್ಷೆಯಿಂದ ತಿಳಿದು ಬಂದ ಪ್ರಮುಖ ಅಂಶಗಳು ಏನೇನು ಅನ್ನೋದ್ರ ಬಗ್ಗೆ ಪಿನ್ ಟು ಪಿನ್ ಮಾಹಿತಿಯನ್ನ ನಾನೀಗ ಕೊಡ್ತಾ ಇದ್ದೀನಿ. ಈ ಸಮೀಕ್ಷೆ ಪ್ರಕಾರ ಪ್ರಮುಖ ಸಂಶೋಧನೆಗಳು ಏನೇನಾಗಿವೆ ಅನ್ನೋದನ್ನ ನೋಡ್ತಾ ಹೋಗೋದಾದ್ರೆ, ಅದರಲ್ಲಿ ಪಾಯಿಂಟ್ ನಂಬರ್ ಒನ್, ಈಗಾಗಲೇ ಪ್ರಧಾನಿ ನರೇಂದ್ರ ಮೋದಿ ಅವರ ಜನಪ್ರಿಯತೆ ಎತ್ತರಕ್ಕೆ ಸಾಗ್ತಾನೆ ಇದೆ, ಎತ್ತರಕ್ಕೆ ಹೋಗ್ತಾನೆ ಇದೆ. ಈ ವರ್ಷದ ಲೋಕಸಭಾ ಚುನಾವಣೆಯಲ್ಲಿ BJP ಕೇವಲ ಇನ್ನೂರ ನಲವತ್ತು ಸ್ಥಾನಗಳಲ್ಲಿ ಗೆಲುವನ್ನ ಸಾಧಿಸಿದ್ರೂ ಕೂಡ ಮೋದಿ ಅವರ ಅಲೆ ಕಮ್ಮಿ ಆಗಿಲ್ಲ ಅಂತ ಹೇಳಿದೆ. ಮೋದಿ ಅವರು ಮಹಾರಾಷ್ಟ್ರ ಹಾಗೆ Haryana ರಾಜ್ಯಗಳ ಎರಡೂ ಚುನಾವಣೆಗಳಲ್ಲಿ ಮತದಾರರನ್ನ ಮೋಡಿ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ ಅಂತಾನೂ ಈ ಸಮೀಕ್ಷೆ ಹೇಳಿದೆ. ಹೀಗಾಗಿ ಮೋದಿ ಪ್ರಬಲ ಹಾಗೆ ಪ್ರಭಾವಿ ನಾಯಕ ಅನ್ನೋ ಇಮೇಜ್ ಹಾಗೆ ಉಳ್ಕೊಂಡಿದೆ. ಇದು ತುಂಬಾನೇ ಮುಖ್ಯವಾದ ಅಂಶ ಅಂತ ಇಲ್ಲಿ ಪರಿಗಣಿಸಬಹುದು. ಯಾಕಂದ್ರೆ ಎರಡೂ ರಾಜ್ಯಗಳ ಮತದಾರರು ಮೋದಿಯವರ ಮೇಲೆ ಅಚಲವಾದ ನಂಬಿಕೆಯನ್ನ ಉಳಿಸ್ಕೊಂಡಿದ್ದಾರೆ ಅನ್ನೋದು ಈ ಮೂಲಕ ವ್ಯಕ್ತವಾಗುತ್ತೆ. ಇದರಿಂದ ಮೋದಿಯವರ ಇಮೇಜ್ ಎರಡೂ ರಾಜ್ಯಗಳ ವಿಧಾನಸಭಾ ಚುನಾವಣಾ ಫಲಿತಾಂಶಗಳಲ್ಲಿ ತುಂಬಾನೇ ಮೇನ್ ರೋಲ್ ಅನ್ನ ಪ್ಲೇ ಮಾಡಿದೆ ಅಂತ ಹೇಳ್ಬೋದು. ಮಹಾರಾಷ್ಟ್ರದಲ್ಲಿ ನಡೆಸಿದ ಸಮೀಕ್ಷೆ ಪ್ರಕಾರ ಸುಮಾರು ಐವತ್ತೈದು ಪರ್ಸೆಂಟ್ನಷ್ಟು ಮತದಾರರು ಮೋದಿಯವರ ಜನಪ್ರಿಯತೆ ಏರಿದೆ ಅಂತಾನೆ ಭಾವಿಸಿದ್ದಾರೆ. ಹಾಗೆ ಸಮೀಕ್ಷೆಯಲ್ಲಿ ಐವತ್ಮೂರು ಪರ್ಸೆಂಟ್ನಷ್ಟು Haryana ಮತದಾರರು ಮೋದಿಯವರ ವರ್ಚಸ್ಸಿನಲ್ಲಿ ಬೆಳವಣಿಗೆಯನ್ನ ಕಂಡಿದ್ದಾರೆ. ಇನ್ನು ಪಾಯಿಂಟ್ ನಂಬರ್ ಟು, ಸಂವಿಧಾನದ ಮೇಲೆ ಕಾಂಗ್ರೆಸ್ ಯಾವ ರೀತಿಯಾದಂತ ಬೆಳಕು ಚೆಲ್ಲೋ ಪ್ರಯತ್ನ ಮಾಡ್ತೋ ಅಂದ್ರೆ, ನಾವಿರೋದೇ ಸಂವಿಧಾನ ಉಳಿಸೋದಕ್ಕೆ, BJP ಸಂವಿಧಾನದ ಹತ್ಯೆ ಮಾಡ್ತಾ ಇದೆ ಅಂತ ಆರೋಪವನ್ನ ಮಾಡಿ ಜನರ ಗಮನ ಸೆಳೆಯೋದಕ್ಕೆ ಏನೇ ಪ್ರಯತ್ನ ಪಟ್ಟರು ಕೂಡ ಅದು ಫೇಲ್ಯೂರ್ ಆಗಿದೆ ಅನ್ನೋದನ್ನ ಈ Matrix ಸಮೀಕ್ಷೆ ತಿಳಿಸಿದೆ. ಅದರಲ್ಲೂ ಮಹತ್ವವಾದ ಅಂಶ ಅಂದ್ರೆ ಕಾಂಗ್ರೆಸ್ನ ಈ ನಿರೂಪಣೆಗೆ ಹಿನ್ನಡೆ ಆಗಿದೆ ಅನ್ನೋದು. ಕಾಂಗ್ರೆಸ್ ನಾಯಕ Rahul Gandhi ಲೋಕಸಭೆ ಚುನಾವಣೆಯ ಟೈಮ್ನಲ್ಲಿ BJP ಯವರು ಸಂವಿಧಾನವನ್ನ ಚೇಂಜ್ ಮಾಡ್ತಾರೆ ಅನ್ನೋ ಅಂಶವನ್ನ ಯಾವ ರೀತಿ ಪ್ರಸ್ತುತಪಡಿಸಿದ್ರೋ ಇದೇ ಅವರಿಗೆ ದೊಡ್ಡ ತಿರುಗುಬಾಣ ಆಯಿತು ಅಂತ ಹೇಳ್ಬೋದು. ಮಹಾರಾಷ್ಟ್ರ ಮತ್ತು Haryana ದಲ್ಲಿ ನಡೆದ ವಿಧಾನಸಭಾ ಚುನಾವಣೆಗಳಲ್ಲಿ ಈ ಅಂಶ ಯಾವುದೇ ಎಫೆಕ್ಟ್ ಮಾಡಲಿಲ್ಲ. ಎರಡೂ ರಾಜ್ಯಗಳಲ್ಲಿ ಸಂವಿಧಾನ ಬದಲಾವಣೆ, ಕೃಷಿ ಕಾನೂನುಗಳು ಹಾಗೆ ಕುಸ್ತಿಪಟುಗಳ ಸಮಸ್ಯೆ ಮುಂತಾದ ಸಮಸ್ಯೆಗಳನ್ನ ಜನರ ಕಡೆಗೆ ಸೆಳೆಯೋದಕ್ಕೆ ಮಾಡಿದ ಪ್ರಯತ್ನಗಳು ಫೇಲ್ಯೂರ್ ಆದ್ವು ಅನ್ನೋದು ಕೂಡ ಈ ವರದಿಯಲ್ಲಿದೆ. ವಿಧಾನಸಭಾ ಚುನಾವಣೆ ಟೈಮ್ನಲ್ಲಿ ಮತದಾರರು ಈ ವಿಷಯಗಳನ್ನ ಅಷ್ಟೊಂದು ಸೀರಿಯಸ್ ಆಗಿ ಕನ್ಸಿಡರ್ ಮಾಡಲಿಲ್ಲ. ಹೀಗಾಗಿ BJP ಯತ್ತ ಬೆಂಬಲವನ್ನ ಚೇಂಜ್ ಮಾಡೋದಕ್ಕೂ ಕೂಡ ಕಾರಣ ಆಯಿತು. ಇನ್ನು ಪಾಯಿಂಟ್ ನಂಬರ್ ತ್ರೀ, ಕಾಂಗ್ರೆಸ್ ನಾಯಕತ್ವದ ಮೇಲೆ ನಂಬಿಕೆ ಕಳೆದುಕೊಂಡಿದ್ದಾರೆ ಮತದಾರರು ಅನ್ನೋದು ಸಮೀಕ್ಷೆ ಮೂಲಕ ಬಹಿರಂಗ ಆಗಿದೆ. ಮಹಾರಾಷ್ಟ್ರ ಹಾಗೆ Haryana ದಲ್ಲಿ ಪ್ರತಿಪಕ್ಷಗಳ ಒಕ್ಕೂಟದ ಮುಖ ಅಂತ ಪರಿಗಣಿಸಲ್ಪಟ್ಟ ಕಾಂಗ್ರೆಸ್ನ ಸಂಸದ Rahul Gandhi ಅವರ ಮೇಲಿನ ಜನರಲ್ಲಿರೋ ನಂಬಿಕೆಯ ಕೊರತೆ ಪ್ರಧಾನಿ ಮೋದಿಗೆ ವಿಶ್ವಾಸಾರ್ಹ ಪರ್ಯಾಯವನ್ನ ಪ್ರಸ್ತುತಪಡಿಸುವಲ್ಲಿ ಫೇಲ್ಯೂರ್ ಆದ್ವು. ಇದು ಚುನಾವಣೆಯಲ್ಲಿ ಪ್ರತಿಪಕ್ಷಗಳ ಕಳಪೆ ಪ್ರದರ್ಶನಕ್ಕೂ ಕೂಡ ಕಾರಣ ಆಯಿತು. ಇದರೊಂದಿಗೆ ಮತದಾರರು ಕಾಂಗ್ರೆಸ್ನ ನಾಯಕತ್ವದ ಬಗ್ಗೆ ಒಂದು ರೀತಿ ಅನುಮಾನವನ್ನು ವ್ಯಕ್ತಪಡಿಸಿದ್ರು. ಅದರಲ್ಲೂ Rahul Gandhi ಅವರು ಜನತೆಯ ವಿಶ್ವಾಸ ಗಳಿಸುವಲ್ಲಿ ಫೇಲ್ಯೂರ್ ಕೂಡ ಆದ್ರು ಅನ್ನೋದು ಈ ಸಮೀಕ್ಷೆಯಲ್ಲಿ ಗೊತ್ತಾಗಿದೆ. ಅದರಲ್ಲೂ ವಿಶೇಷವಾಗಿ ಮೋದಿಯವರ ಬಲವಾದ ನಾಯಕತ್ವ, ನಿರ್ಣಾಯಕ ಇಮೇಜ್ಗೆ ಕಂಪೇರ್ ಮಾಡಿದ್ರೆ ಈ ಅಂಶ ಎರಡೂ ರಾಜ್ಯಗಳಲ್ಲಿ BJP ಯ ಬೃಹತ್ ಗೆಲುವಿಗೆ ಪ್ರಮುಖ ಪಾತ್ರವನ್ನ ನಿರ್ವಹಿಸಿತು. ಲೋಕಸಭೆ ಹಾಗೆ ವಿಧಾನಸಭಾ ಚುನಾವಣೆಯ ನಡುವೆ ಮತದಾರರ ಭಾವನೆಯಲ್ಲಿ ಚೇಂಜಸ್ ಮಾಡೋದಕ್ಕೆ ಲೋಕಸಭಾ ಚುನಾವಣೆಯ ವೇಳೆ BJP ಗೆ ಮತ ಹಾಕದೇ ತಪ್ಪು ಮಾಡಿದ ಮಹಾರಾಷ್ಟ್ರ ಹಾಗೆ Haryana ದ ಅನೇಕ ಮತದಾರರು ವಿಧಾನಸಭಾ ಚುನಾವಣೆಯಲ್ಲಿ ತಮ್ಮ ನಿರ್ಧಾರವನ್ನ ತಿದ್ದುಕೊಂಡಿದ್ದಾರೆ ಅನ್ನೋ ಅಭಿಪ್ರಾಯ ಕೂಡ ವ್ಯಕ್ತ ಆಗಿದೆ. ಈ ಬದಲಾವಣೆಯ ಹಿಂದೆ ಪ್ರಮುಖ ಕಾರಣ ಏನಿದೆ ಅಂದ್ರೆ, ಜನರಿಗೆ ಮೋದಿ ಅವರ ನಾಯಕತ್ವದಲ್ಲಿ ಹೆಚ್ಚು ವಿಶ್ವಾಸ ವ್ಯಕ್ತವಾಗ್ತಾ ಇದೆ. ಹಾಗೆ ಕೇಂದ್ರ ಸರ್ಕಾರದ ಅಭಿವೃದ್ಧಿ ಕಾರ್ಯಕ್ರಮಗಳು, ಮೋದಿ ಸರ್ಕಾರ ತಮ್ಮ ಜೀವನಕ್ಕೆ ಧನಾತ್ಮಕ ಕೊಡುಗೆ ಕೊಟ್ಟಿದ್ದಾರೆ ಅನ್ನೋ ಮತದಾರರ ಭಾವನೆ, ಇದೆಲ್ಲವೂ ಕೂಡ ಮತದಾರರ ಮನಸ್ಥಿತಿಯ ಮೇಲೆ ಒಂದು ರೀತಿ ಪರಿಣಾಮ ಉಂಟು ಮಾಡ್ತು. ಸೊ ಪ್ರತಿಪಕ್ಷಗಳ ಅಸಮರ್ಥತೆ ರಾಜ್ಯ ಚುನಾವಣೆಯಲ್ಲಿ BJP ಗೆ ಸ್ಪಷ್ಟವಾದ ಆದ್ಯತೆಗೂ ಕೂಡ ಕಾರಣ ಆಯಿತು. ಇನ್ನು ಪಾಯಿಂಟ್ ನಂಬರ್ ಫೈವ್, BJP ಯ ಕಾರ್ಯತಂತ್ರ ಹಾಗೆ ನಾಯಕತ್ವ ಇಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಮ್ಯಾಟ್ರಿಸ್ ಸಮೀಕ್ಷೆ ಪ್ರಕಾರ ವಿಧಾನಸಭಾ ಚುನಾವಣೆ ಟೈಮ್ನಲ್ಲಿ BJP ಯ ಸಂದೇಶಗಳ ಪ್ರಬಲ ಪರಿಣಾಮವನ್ನ ಎತ್ತಿ ತೋರಿಸಿದೆ. ಏಕ್ ಹೇ ತೋ ಸೇಫ್ ಹೇ, ಅಂದ್ರೆ ಒಗ್ಗಟ್ಟಿನಿಂದ ನಾವು ಸುರಕ್ಷಿತವಾಗಿರ್ತೀವಿ ಅನ್ನುವಂಥ ಘೋಷವಾಕ್ಯ ವಿಶೇಷವಾಗಿ ಮಹಾರಾಷ್ಟ್ರ ಹಾಗೆ Haryana ದಲ್ಲಿ ಮತದಾರರಿಂದ ಒಳ್ಳೆಯ ರೆಸ್ಪಾನ್ಸ್ ಕೂಡ ಸಿಕ್ತು. ಈ ತರದ ಘೋಷವಾಕ್ಯ PM Modi ಯವರ ನಾಯಕತ್ವದಲ್ಲಿ ಸ್ಥಿರತೆ, ರಾಷ್ಟ್ರೀಯ ಭದ್ರತೆ ಹಾಗೆ ಆರ್ಥಿಕ ಬೆಳವಣಿಗೆಯನ್ನು ಕೂಡ ಒತ್ತಿ ಹೇಳ್ತು. ಇದು BJP ಯನ್ನ ಸುರಕ್ಷಿತ ಆಯ್ಕೆಯನ್ನಾಗಿ ಮಾಡ್ತು. ಇನ್ನೊಂದು ಕಡೆ ಕಾಂಗ್ರೆಸ್ನ ವಿಭಜನೆಯ ವಾಕ್ಚಾತುರ್ಯ ಹಾಗೆ ಆಂತರಿಕ ನಾಯಕತ್ವದ ಆಂತರಿಕ ನಾಯಕತ್ವದ ಭಿನ್ನಾಭಿಪ್ರಾಯಗಳು ಮತದಾರರು ಅವರಿಂದ ದೂರ ಇರೋದಕ್ಕೂ ಕಾರಣ ಆಯಿತು. ಹೀಗಾಗಿ BJP ಯ ಸ್ಟ್ರಾಟಜಿಯ ಮುಂದೆ ಪ್ರತಿಪಕ್ಷಗಳು ಸವಾಲು ಹಾಕುವಲ್ಲಿ ಫೇಲ್ಯೂರ್ ಆದ್ವು. ಅದರಲ್ಲೂ ವಿಶೇಷವಾಗಿ ಕಾಂಗ್ರೆಸ್ನ ಆಂತರಿಕ ಗುಂಪುಗಾರಿಕೆಯಿಂದ ಸಾರ್ವಜನಿಕರು ಒಂದ್ ರೀತಿ ಅಸಮಾಧಾನಗೊಂಡ್ರು. ಇನ್ನು ಪಾಯಿಂಟ್ ನಂಬರ್ ಸಿಕ್ಸ್, ಸ್ಥಳೀಯ ನಾಯಕತ್ವ ಅನ್ನೋದು ಇಲ್ಲಿ ತುಂಬಾ ಮಹತ್ವದ ಪಾತ್ರ ನಿರ್ವಹಿಸುತ್ತೆ. ಯಾಕಂದ್ರೆ Haryana ದಲ್ಲಿ ಮುಖ್ಯಮಂತ್ರಿ ಮನೋಹರ್ ಲಾಲ್ ಖಟ್ಟರ್ ಅವರ ನಾಯಕತ್ವದ ಬದಲಾವಣೆಯಿಂದ ಹೊಸ ಮುಖಗಳು BJP ಯ ಯಶಸ್ಸಿಗೆ ಕಾರಣ ಆದ್ವು. ನಾಯಕತ್ವದ ಬದಲಾವಣೆ BJP ಯ ವಿಶ್ವಾಸವನ್ನ ಜನರಲ್ಲಿ ವಾಪಸ್ ಪಡೆಯೋದಕ್ಕೆ ಹೆಲ್ಪ್ ಮಾಡಿದೆ ಅಂತಾನೆ ಈ ಸಮೀಕ್ಷೆಯಿಂದ ಗೊತ್ತಾಗಿದೆ. ಪ್ರಬಲ ಸ್ಥಳೀಯ BJP ನಾಯಕರ ಉಪಸ್ಥಿತಿ ಹಾಗೆ ಸುಸಂಘಟಿತ ಪ್ರಚಾರ ಪಕ್ಷಕ್ಕೆ ರಾಜ್ಯದಲ್ಲಿ ಭದ್ರವಾದ ನೆಲೆಯನ್ನ ನಿರ್ಮಾಣ ಮಾಡಿಕೊಡೋದಕ್ಕೆ ಹೆಲ್ಪ್ಫುಲ್ ಆಯಿತು. ಇದರೊಂದಿಗೆ ಗೆಲುವನ್ನ ಮತ್ತಷ್ಟು ಕನ್ಫರ್ಮ್ ಮಾಡ್ತು. ಇನ್ನು ಪಾಯಿಂಟ್ ನಂಬರ್ ಸೆವೆನ್, ಸರ್ಕಾರದ ಯೋಜನೆಗೆ ಸ್ಥಳೀಯ ಸಮಸ್ಯೆಗಳು ಹಾಗೆ ಕಲ್ಯಾಣ ಯೋಜನೆಗಳ ಮೇಲೆ BJP ಯ ಗಮನ ಮತದಾರರ ಬೆಂಬಲವನ್ನ ಪಡ್ಕೊಳ್ಳುವಲ್ಲಿ ನಿರ್ಣಾಯಕ ಪಾತ್ರವನ್ನ ವಹಿಸಿತು. ಎರಡೂ ರಾಜ್ಯಗಳಲ್ಲಿ BJP ಸರ್ಕಾರದ ಉಪಕ್ರಮಗಳು ವಿಶೇಷವಾಗಿ ಕೃಷಿ ಮೂಲಸೌಕರ್ಯ ಹಾಗೆ ಗ್ರಾಮೀಣ ಅಭಿವೃದ್ಧಿ ಕ್ಷೇತ್ರಗಳಲ್ಲಿ ಧನಾತ್ಮಕ ಪರಿಣಾಮವನ್ನ ಉಂಟು ಮಾಡ್ತು. ಈ ಯೋಜನೆಗಳು ಮತದಾರರನ್ನ ಸೆಳೆದು ಅವರೆಲ್ಲ ಸರ್ಕಾರದ ನೀತಿಗಳಿಂದ ಪ್ರಯೋಜನವನ್ನ ಪಡ್ಕೊಂಡಿದ್ದಾರೆ ಅನ್ನೋದನ್ನ ಭಾವಿಸಿದ್ರು.
ಈ ಎಲ್ಲಾ ವಿವರಗಳನ್ನ ಗಮನದಲ್ಲಿಟ್ಕೊಂಡು ಮ್ಯಾಟ್ರಿಸ್ ಸಮೀಕ್ಷೆ ಮಹಾರಾಷ್ಟ್ರ ಹಾಗೆ Haryana ವಿಧಾನಸಭಾ ಚುನಾವಣೆಯಲ್ಲಿ BJP ಯಾಕೆ ಗೆದ್ದಿದೆ ಅನ್ನೋದರ ಸ್ಪಷ್ಟ ಚಿತ್ರಣವನ್ನ ಕೊಟ್ಟಿದೆ. ಇದರ ಜೊತೆಗೆ ಪಿಎಂ ಮೋದಿಯವರ ನಿರಂತರ ಜನಪ್ರಿಯತೆ ಹಾಗೆ ಅವರ ನಾಯಕತ್ವದಲ್ಲಿ ನಿರಂತರ ನಂಬಿಕೆ, ವಿರೋಧ ಪಕ್ಷಗಳ ಸ್ಟ್ರಾಟಜಿ ಏನಿದೆ ಅದಕ್ಕೆ ಹಿನ್ನಡೆಯಾಗಿದ್ದೇನಿದೆ, ವಿಶೇಷವಾಗಿ BJP ಯ ಯಶಸ್ವಿ ಆಡಳಿತ ಹಾಗೆ ಸ್ಥಿರತೆಯ ಸಂದೇಶದ ಅಡಿಯಲ್ಲಿ ಹಾಗೆ ನಾಯಕತ್ವ ಬದಲಾವಣೆಯ ಪರಿಣಾಮಕಾರಿ ಬಳಕೆ ಮಾಡಿಕೊಂಡಿದ್ದು, ಕಲ್ಯಾಣ ಯೋಜನೆಗಳು ಜನರಿಗೆ ಸ್ಪಷ್ಟ ಸಂದೇಶವನ್ನ ರವಾನಿಸಿದ್ವು. ಅವರ ಬೆಂಬಲವನ್ನ ಒಟ್ಟುಗೂಡಿಸೋದಕ್ಕೂ ಕೂಡ ಇದೆಲ್ಲವೂ ಕಾರಣ ಆಯಿತು. ಹೀಗಾಗಿ ಇಷ್ಟೆಲ್ಲ ಅಂಶಗಳು ಮೋದಿ ಅವರ ಜನಪ್ರಿಯತೆ ಕಮ್ಮಿ ಆಗಿಲ್ಲ ಅನ್ನೋದನ್ನ ತೋರಿಸುತ್ತೆ. At the same time Rahul Gandhi ಎಲ್ಲಿ ಫೇಲ್ಯೂರ್ ಆದ್ರೂ ಅನ್ನೋದು ಕೂಡ ಇಲ್ಲಿ ಕಾಣಿಸುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಮೋದಿ ಅವರ ಪಾಲಿಗೆ ಸಿಹಿ ಕಹಿ ಎರಡೂ ಕೂಡ ಇದ್ರೂನು ವಿರೋಧ ಪಕ್ಷಗಳೇನು ಆರೋಪ ಮಾಡ್ತಾ ಇವೆ ಮೋದಿ ಅಲೆ ಇವಾಗಿಲ್ಲ ಅಂತ, ಅದು ಸುಳ್ಳು ಅಂತ ನಿರೂಪಿಸೋದಕ್ಕೇನೆ ಮಹಾರಾಷ್ಟ್ರ ಹಾಗೆ Haryana ದ ರಿಸಲ್ಟ್ ಮೋದಿ ಜನಪ್ರಿಯತೆ ಇನ್ನೂ ಉಳ್ಕೊಂಡಿದೆ ಅನ್ನೋದನ್ನ ತೋರಿಸುತ್ತೆ. ಈ ಹತ್ತು ವರ್ಷದ ಮೋದಿಯವರ ಆಡಳಿತದಲ್ಲಿ ಈ ಮುಂಚೆ ಇದ್ದಂತಹ ಮೋದಿ ಅಲೆ, ಮೋದಿ ಎಂಬ ಕ್ರೇಜ್ ಈಗಲೂ ಹಾಗೆ ಇದೆಯಾ? ಇನ್ನು ಮುಂದೆ ಎಷ್ಟು ವರ್ಷಗಳ ಕಾಲ ಹಾಗೆ ಇರುತ್ತೆ? ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ.